ಹೇಳೋದಲ್ಲ, ಬರ್ದು ತೋರ್ಸವ.
ತೋರ್ಸ್.
ಇದುವರೆಗೂ ತುಂಬ ದಿನ ಆಗೈತೆ ನಾನು ವೀಡಿಯೋಸ್ನ ಸ್ಟಾರ್ಟ್ ಮಾಡಿ, ಬಟ್ ಆ ಸಾಂಬಾರನ್ನ ಶೇರ್ ಮಾಡಿಲ್ಲ. ಕುರಿ ಮಟನ್ ಈ ಟೈಮಲ್ಲಿ ಶೀತ ಆಗುತ್ತೆ, ಅದಕ್ಕೋಸ್ಕರ ಮೇಕೆ ಮಟನ್ನ ತರಿಸಿದ್ದೀನಿ. ಇದನ್ನು ವಾಶ್ ಮಾಡ್ಕೊಂಡು ಇವಾಗ ಮಸಾಲೆ ರೆಡಿ ಮಾಡೋಣ. ನುಣ್ಣಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟಿಗೆ ಕೊಡ್ಬೋದು. ಆಮೇಲೆ ಬಾಣಂತಿಯರಿಗೆ, ಆರೈಕೆ ಮಾಡೋ ಬಾಣಂತಿಯರಿಗೂ ಕೂಡ ಕೊಡ್ಬೋದು. ಈ ರೀತಿನೇ ನಮ್ಮಲ್ಲಿ
ಬೊಂಬಾಟ.
ಮುದ್ದೆ ಇದ್ದಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು, ಬಟ್ ಅದೇ
ನಾಟಿ ಕೋಳಿ ಸಾಂಬಾರು ಇದ್ದಂಗೆ.
ಇದೇ ಪೋರ್ಷನ್ಗೆ ಓಡಿಸ್ಕೊಂಡು ನೋಡೋದು ಅವಳು. ಇನ್ನು ಹಿಂದೆ ಯಾವ್ದೆಲ್ಲ ಜುಟ್ ಕಿತ್ತಿ ಯಾಕೆ ಬೋಡಿ ಮಾಡ್ತಾ ಇದೀಯ ಅವಳನ್ನ?
ಪುಷ್ ಪುಷ್.
ನೀನು ಪೂಜೆ ಮಾಡಿಬಿಟ್ಟು, ದೇವ್ರ ಮನೆ ಪೂಜೆ ಮಾಡಿಬಿಟ್ಟು ನೀನು ಸ್ಕೂಲ್ ಟೈಮ್ ಹೊತ್ತಿಗೆ ಹೋಗ್ಬಿಡು. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 10 ಗಂಟೆ, 10 ಗಂಟೆ ಆಗಿದೆ ಇವಾಗ ಟೈಮು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕನುಷ್ ಎದ್ದು ಟಿವಿನೆಲ್ಲ ಅದನ್ನು ಹಾಕ್ಬಿಟ್ಟು ಇಲ್ಲಿ ಏನೋ ದಬಾಕೊಂಡು ಬರೀತಾವಳೆ. ಏನು ಬರೀತಾ ಇದೆಯಾ?
ಹಿಂದಿ I.
Hindi ಆ ಇ ಆ ಆ ಇ ಈ.
ಉ ಊ ರು ಎ ಎ I O ಉ ಅ ಅ ಅ ಹ ಕ ಖ ಗ ಘ
ಹೇಳೋದಲ್ಲ, ಬರ್ದು ತೋರ್ಸವ.
ತೋರಿಸ್ತೀನಿ ರೀ.
ತೋರಿಸ್ತೀನಿ ರೀ. ಇವಳು ಹೆಂಗೆ ಗೊತ್ತಾ ಯಾವಾಗಲೂ ಒಂದ್ಸರಿ ಯಾವ ಎಕ್ಸಾಮ್ ಅಲ್ಲವ? ಹಿಂದಿಯಾ ಈ ಕೊಟ್ಟಿರತ್ತವು, ಇಂಗ್ಲೀಷ್ ABCD ಬರ್ದ್ಬಿಟ್ಟು ಏನೋ ಬಂದಿದ್ದಲ್ಲ, ಕನ್ನಡಕ್ಕೋ ಹಿಂದಿಗೋ?
ಆವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಇರ್ತಿತ್ತು. ಏನು ಇಷ್ಟೊಂದು ಚಪ್ಪಿ?
ದಪ್ಪ ಆಗ್ಬಿಟ್ಟೈತೆ ಕನುಷಿ ಮಕ, ಯಾಕೋ ಮಲಗಿದಾಗ ಊದ್ಕೊಬಿಟ್ಟೈತೆ. ಏನು ಕಚ್ತು?
ಗೊತ್ತಿಲ್ಲ.
ಏನೇ ಕಚ್ತು?
ಗೊತ್ತಿಲ್ಲ.
ನಮ್ಮ ಕನುಷಿ ಕಂಡ್ರೆ ಅನ್ನೋಣ ಅನ್ಸುತ್ತೆ. ವಿಕ್ಸ್ ಚಾಕ್ಲೇಟ್ ತಿನ್ಕೊಂಡು ಕೂತಾಳೆ ಬೆಳಗ್ಗೆ ಬೆಳಗ್ಗೆನೆ. ಏನು ಇವಾಗ ಅಡುಗೆ ಮಾಡಬೇಕು. ಅಡುಗೆ ಅಲ್ಲ, ಬ್ರೇಕ್ಫಾಸ್ಟು. ಬ್ರೇಕ್ಫಾಸ್ಟ್ ಅಂದರೆ ಬಿಸಿ ಬಿಸಿ ಅಡುಗೆನೇ ಮಾಡೋಣ ಅಂತ. ಸಂಡೇ ಇವತ್ತಾಗಿರೋದ್ರಿಂದ ನಾನ್ ವೆಜ್, ಬೆಳಗ್ಗೆ ಬೆಳಗ್ಗೆನೆ ನಾನ್ ವೆಜ್ ಮಾಡಿಬಿಡೋದು. ಹಾಗಾಗಿ ಸಂತು ಮಟನ್ ತಂದು ಕೊಟ್ಟಿದ್ದಾರೆ. ಇವಾಗ ಮಟನ್ ಸಾಂಬಾರು ಮಾಡಬೇಕು. ನಾರ್ಮಲಾಗಿ ಮಟನ್ ಸಾಂಬಾರು ಅಂದರೆ ನಾನು ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಕಲ್ತಿದ್ದನ್ನು ಮಾಡ್ತಾಯಿದ್ದೆ. ಬಟ್ ಆದರೆ ಇವತ್ತು ನಮ್ಮ ನಾಟಿ ಸ್ಟೈಲ್, ನಮ್ಮ ಮಂಡ್ಯ ಸ್ಟೈಲಲ್ಲಿ ಹೇಗೆ ಮಾಡ್ತಾರೆ ಮಟನ್ ಸಾಂಬಾರು ಅದನ್ನು ಮಾಡ್ತೀನಿ. ಅದನ್ನು ಶೇರೇ ಮಾಡಿಲ್ಲ ಇದುವರೆಗೂ. ತುಂಬ ದಿನ ಆಗೈತೆ ನಾನು ವೀಡಿಯೋಸ್ನ ಸ್ಟಾರ್ಟ್ ಮಾಡಿ, ಬಟ್ ಆ ಸಾಂಬಾರನ್ನ ಶೇರ್ ಮಾಡಿಲ್ಲ. ಹಾಗಾಗಿ ಇವತ್ತು ನಮ್ಮ ಮಂಡ್ಯ ಸ್ಟೈಲಲ್ಲಿ, ನಾಟಿ ಸ್ಟೈಲಲ್ಲಿ ಮಟನ್ ಸಾಂಬಾರು ಹೇಗೆ ಮಾಡ್ತಾರೆ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮನೆಯೆಲ್ಲದನ್ನು ಕ್ಲೀನ್ ಮಾಡಿ ಮುಗಿಸಿದ್ದೀನಿ. ಸಂತು ದೀಪ ಹಚ್ತಾರೆ, ನಾನು ಹಚ್ಚೋದಿಲ್ಲ. ಹಾಗಾಗಿ ಮನೆಯೆಲ್ಲದನ್ನು ಕ್ಲೀನ್ ಮಾಡಿ ಕೊಟ್ಟಿದ್ದೀನಿ ಅವರಿಗೆ. ಅವರು ಇವಾಗ ಫ್ರೆಶ್ ಅಪ್ ಆಗಿ ಬಂದು ದೀಪ ಹಚ್ತಾರಂತೆ. ಇನ್ನು ಸಾನು ಎದ್ದು ಅಲ್ಲಿ ಓದ್ತಾ ಕೂತಿದ್ದಾಳೆ ಬೆಳಗ್ಗೆನೆ. ಅಂದರೆ ಅವಳಿಗೆ ಟೆಸ್ಟ್ ಇದೆ, ಹಾಗಾಗಿ ಅವಳು ಓದ್ಕೊತಿದ್ದಾಳೆ. ಇವಾಗ ನಾನು ಪ್ರಿಪೇರ್ ಮಾಡಬೇಕು. ಇಲ್ಲಿ ಮಟನ್ ತಂದು ಕೊಟ್ಟಿದ್ದಾರೆ ಸಂತು, ಎಲ್ಲಿ ಇಟ್ಟಿದ್ದಾರೆ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಆ ಸಾಂಬಾರು ರೆಸಿಪಿನ ತೋರಿಸ್ತೀನಿ. ಹಾಂ, ಇಲ್ಲಿ 1 kg ಅಷ್ಟು ಮಟನ್ ಇದೆ. ಅದನ್ನು ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. 3ರಿಂದ 4 ಸರಿನಾದರೂ ನೀಟಾಗಿ ವಾಶ್ ಮಾಡ್ಕೊಬೇಕು.
ನೀನು ಸಂದು ತಂದಿರೋದು ನಾಟಿ ಮಟನ್ ತಂದಿದ್ದಾರೆ. ಸಾಂಬಾರು ಟೇಸ್ಟ್ ಆಗಬೇಕು ಅಂದರೆ ಮಟನು ಕೂಡ ಚೆನ್ನಾಗಿರಬೇಕು. ತುಂಬ ವೆರೈಟಿ ಮಟನ್ ಸಿಗುತ್ತೆ, ಅದರಲ್ಲೂ ಕೂಡ ಸೆಲೆಕ್ಟ್ ಮಾಡಿ ತರಬೇಕು. ಇನ್ನು ಇದು ಮೇಕೆ ಮಟನು, ಕುರಿ ಮಟನು ಈ ಟೈಮಲ್ಲಿ ಶೀತ ಆಗುತ್ತೆ, ಅದಕ್ಕೋಸ್ಕರ ಮೇಕೆ ಮಟನ್ನ ತರಿಸಿದ್ದೀನಿ. ಇದನ್ನು ವಾಶ್ ಮಾಡ್ಕೊಂಡು ಇವಾಗ ಮಸಾಲೆ ರೆಡಿ ಮಾಡೋಣ. ಮಸಾಲೆಗಳೆಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ 2 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು, 2 ಇಂಚಷ್ಟು ಶುಂಠಿ, ಇಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನಾಟಿ ಬೆಳ್ಳುಳ್ಳಿ ಇಷ್ಟಿದೆ, ಬಟ್ ಸಾಕಾಗೋದಿಲ್ಲ ಅಂತ ಹೇಳಿ ಫಾರಂ ಬೆಳ್ಳುಳ್ಳಿ ಸ್ವಲ್ಪ ಬಿಡಿಸ್ಕೊಂಡಿದ್ದೀನಿ. ಜೊತೆಗೆ 10 ಲವಂಗ, 2 ಇಂಚಷ್ಟು ಶುಂಠಿನ ತೆಗೆದಿಟ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಇವಾಗ ಗ್ರೈಂಡ್ ಮಾಡ್ಕೊಳ್ಬೇಕು. ಇದನ್ನು ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಮಂಡ್ಯ ಸೈಡಲ್ಲಿ ಹೇಳೋ ಅಂಥದ್ದು ಅರಿಶಿನ ಈರುಳ್ಳಿ ಅಂತ ಹೇಳಿ. ಇದ್ರ ಜೊತೆಗೆ ಅರಿಶಿನದ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಇವಾಗ ನೀರು ಹಾಕ್ತೇನೆ. ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಇಲ್ಲಿ ಇವಾಗ ಇದು ನುಣ್ಣಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟಿಗೆ ಇವಾಗ ಕುಕ್ಕರ್ನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಆಯಿಲ್ ಹಾಕ್ಕೊತೀನಿ 1 ಸ್ಪೂನಷ್ಟು. ಇವಾಗ ತೊಳೆದಿಟ್ಟಿದ್ದು ಮಟನ್ನು ಕೂಡ ಹಾಕ್ಕೊತೀನಿ. ಇದೇ ಟೈಮಲ್ಲಿ ಇದಕ್ಕೆ ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಜೊತೆಗೆ ಸ್ವಲ್ಪ ಟರ್ಮರಿಕ್ ಪೌಡರು. ಇವಾಗ ಇದರಲ್ಲಿರೋ ನೀರು ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಇದರಲ್ಲಿರೋ ನೀರೆಲ್ಲ ಹೋಗಿದೆ. ಇದಕ್ಕೆ ಇವಾಗ ನಾನು ರುಬ್ಬಿಟ್ಟಿರೋ ಅರಿಶಿನ ಈರುಳ್ಳಿ ಮಸಾಲೆನ ಹಾಕ್ಕೊತೀನಿ. ಇವಾಗ ರುಬ್ಬಿಟ್ಟಿರೋ ಈ ಅರಿಶಿನ ಈರುಳ್ಳಿ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಈ ಮಸಾಲೆಯಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಸಿದಾಗ ಹಾಕಿರ್ತೀವಿ ಅಲ್ವಾ, ಅದ್ರದ್ದೆಲ್ಲ ಸ್ಮೆಲ್ ಹೋಗಬೇಕಾಗುತ್ತೆ. ಹಾಗೆಯೇ ಸ್ವಲ್ಪ ಹೊತ್ತು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇದರಲ್ಲೇ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಳ್ಬೇಕು. ಇವಾಗ ಇದ್ರ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ನ ಹಾಕ್ಸ್ಕೊತೀನಿ. ಇದು 2 ವಿಷಲ್ ಆಗಲಿ. ಇವಾಗ ಅದು ರೆಡಿ ಆಗೋದ್ರೊಳಗೆ ಮತ್ತೆ ಸ್ವಲ್ಪ ಮಸಾಲೆನ ರುಬ್ಕೊಳ್ಬೇಕು. ಅದಕ್ಕೆ ನಾನು ಇವಾಗ 4 ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗಸಗಸೆ, ಸ್ವಲ್ಪ ಹುರ್ಗಡ್ಲೆ, ಖಾರಕ್ಕೆ ಬೇಕಾದಷ್ಟು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. 2 ಸ್ಪೂನ್ ಹಾಕ್ಕೊತೀನಿ ನಾನು. ಚಿಲ್ಲಿ ಪೌಡರ್ ಏನು ಹಾಕ್ಕೊಂಡಿದ್ದೀನಿ ಅದೇ ಅಳತೆಗೆ ಧನಿಯಾ ಪೌಡರ್ನು ಹಾಕ್ಕೊತೀನಿ. ನಮ್ಮ ಮಂಡ್ಯ ಸೈಡಲ್ಲೆಲ್ಲ ಎಲ್ಲದನ್ನು ಒಟ್ಟಿಗೆ ಪೌಡರ್ ಮಾಡಿಸ್ಕೊಂಡಿರ್ತಾರೆ, ಕಡಲೆಕಾಳು ಎಲ್ಲದನ್ನು ಹಾಕಿ. ಬಟ್ ನಾನು ಯಾವಾಗ್ಲೂ ಧನಿಯಾ ಚಿಲ್ಲಿ ಪೌಡರ್ ಸಪ್ರೇಟಾಗಿ ಮಾಡಿಸಿರ್ತೀನಿ, ಅದಕ್ಕೋಸ್ಕರ ಈಗ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಇವಾಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ವಿಷಲ್ ಹೋಗಿದೆ. ಇದನ್ನು ಬೇಕಿದ್ರೆ ಮಕ್ಳಿಗೆ ಎತ್ಕೊಡ್ಬೋದು, ಆಮೇಲೆ ಬಾಣಂತಿಯರಿಗೆ, ಆರೈಕೆ ಮಾಡೋ ಬಾಣಂತಿಯರಿಗೂ ಕೂಡ ಕೊಡ್ಬೋದು. ಈ ರೀತಿಯೇ ನಮ್ಮಲ್ಲಿ ಜಾಸ್ತಿ ಕೊಡ್ತಾರೆ. ಇವಾಗ ಇದಕ್ಕೆ ರುಬ್ಬಿಟ್ಟಿದ್ದ ಮಸಾಲೆ ಏನಿತ್ತು ಅದನ್ನು ಹಾಕ್ಕೊತೀನಿ. ಇವಾಗ ಇದನ್ನು ಒಂದು 2 ನಿಮಿಷ ಹಿಂಗೆ ಫ್ರೈ ಮಾಡಿಕೊಂಡು ಇದಕ್ಕೆ ನೀರು ಹಾಕ್ಕೊಂಡ್ಬಿಡ್ತೀನಿ.
ಈ ಟೈಮಲ್ಲೇ ಸಾಲ್ಟ್ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಚೆಕ್ ಮಾಡಿ ಹಾಕೊಳ್ಳಿ. ಮುಂಚೆ ಮಸಾಲೆನಲ್ಲೂ ಹಾಕಿದ್ದೀನಿ, ಇವಾಗ ಸಾಂಬಾರ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಸಾಂಬಾರು ಪೂರ್ತಿಯಾಗಿ ರೆಡಿಯಾಗಿದೆ. ಇಲ್ಲಿ ಸೈಡ್ಸಲ್ಲೆಲ್ಲ ನೊರೆ ನೊರೆ ಥರ ಇತ್ತಲ್ವ, ಅದೆಲ್ಲ ಹೋಗಿದೆ. ಇವಾಗ ಎಣ್ಣೆನೂ ಕೂಡ ಮೇಲ್ಗಡೆ ಕಾಣಿಸ್ತಿದೆ ನೋಡಿ, ಎಣ್ಣೆ ಬಿಟ್ಟಿದೆ. ಇವಾಗ ಸಾಂಬಾರು ರೆಡಿಯಾಗಿದೆ. ಹಾಗೆ ಮಸಾಲೆ ಸ್ಮೆಲ್ಲು ಕೂಡ, ಹಸಿ ವಾಸನೆ ಏನಿಲ್ಲ, ಖಾರದ ಪುಡಿದೂ ಕೂಡ ತುಂಬ ಒಳ್ಳೆ ಸ್ಮೆಲ್ ಬರ್ತೈತೆ. ಇವಾಗ ಇದು ಸಾಂಬಾರು ರೆಡಿಯಾಗಿದೆ. ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಟ್ರೈ ಮಾಡಿ ಒಮ್ಮೆ ಕಮೆಂಟ್ ಮಾಡಿ ತಿಳಿಸಿ. ಮುದ್ದೆ ಜೊತೆಗೆ ಮಾತ್ರ ಆಹಾ ಮಜ್ವಾಗಿರುತ್ತೆ. ಮುದ್ದೆ, ಬಿರಿಯಾನಿ, ಆಮೇಲೆ ಗೀ ರೈಸ್ ಎಲ್ಲದ್ರ ಜೊತೆನೂ ಇದು ಕಾಂಬಿನೇಷನು. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಈರುಳ್ಳಿನೇನು ಹಿಂಗೆ ಹಾಕ್ಬಿಟ್ಟಿದ್ದೀರಾ? ಕಟ್ ಮಾಡ್ಕೊಡೋನಲ್ರಿ, ಯಾಕ್ರಿ ಹಿಂಗೆ ಮಾಡಿದ್ದೀರಿ?
ಲೇಟ್ ಆಯ್ತು.
ಲೇಟ್ ಆಯಿತು. ಸೈಡ್ ಮಾಡ್ಕೊಳ್ಳಿ, ನಾನು ಪೀಸೆಲ್ಲ ಮೇಲೆ ಹಾಕಿಲ್ಲ ಮುಂಚೆನೆ. ತಿನ್ನು ನಿನ್ನ ದರ್ಶನ ಈರುಳ್ಳಿ, ನಾನು ತಿನ್ನಿಸ್ತೀನಿ ನೋಡು. ಬರ್ರಿ ನೀನು ಇಲ್ಲಿ ತಿನ್ಸ್ಕೊಡು.
ಹಾಕೊಡ.
ಹಾಕೊಡುತ್ತೀನಿ.
ಹಂಗೈತೆ ಸಾಂಬಾರು ಟೇಸ್ಟ್? ಹಾಕೊಡ್ಲಾ?
ಹಾಕೊಡು ಅಂತ.
ಪ್ಲೇಟ್ ಎತ್ಕೊ, ಇದರಲ್ಲೇ ಚುಚ್ಚು ಹಾಕೊಡ್ತೀನಿ ನಿಮ್ಗೆ ಓಸಿ. ಅರ್ಶಿನ ಈರುಳ್ಳಿ ಗೊಜ್ಜು ಒಂದೊಂದು ಟೈಮ್ ತಿನ್ನಲ್ಲ ಅಂದ್ರೆ ಸ್ವಲ್ಪ ಎತ್ತಿಟ್ಟೆ. ಇವತ್ತು ಕಿತ್ತಾಡ್ತಾವ್ರ ನಮ್ಮ ಮನೇಲಿ. ಹೆಂಗೈತೆ ಟೇಸ್ಟ್ ಸಾಂಬಾರು?
ಬೊಂಬಾಟ.
ಬೊಂಬಾಟಾಗೈತೆ. ಮುದ್ದೆ ಇದ್ದಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು, ಬಟ್ ಅದೇ ಸಂತು ಮುದ್ದೆಗೆ ಹಿಟ್ಟು ಮಾಡಿಸ್ಕೊಬೇಕು ಕೊಟ್ಟಿಲ್ಲ. ಫಸ್ಟ್ ತಿನ್ಕೋ, ಆಮೇಲಿಂದ ಸಾರನ್ನ ಹಾಕೊಡ್ತೀನಿ. ಕೆಲವೊಮ್ಮೆ ತಿನ್ನೋದೇ ಇಲ್ಲ, ಕೆಲವೊಮ್ಮೆ ಹಿಂಗೆ.
ಅಷ್ಟೊಂದು ಚಿಚಿ ಬೇಡ.
ಚಿಚಿ ಬೇಡ ಅಂದ್ರೆ ಇನ್ನೆಂತಕ್ಕೆ?
ಒಂಚೂರು.
ತಿನ್ಕೋ, ಮತ್ತೆ ಹಾಕೊಡ್ತೀನಿ.
ಒಗ್ಗರಣೆ ಹಾಕೊಡಲ್ಲ ಪೀಸ್.
ಯಾರಿಗೆ? ಸಾನು ತಗೊಂಡಿಲ್ವಾ?
ತಗೊಂಡೆ.
ತಗೋ ಇದು.
ತಗೊಂಡಿದ್ದೀನಿ.
ಬರೀ ಕಂಡ ಕಂಡ ಎಲ್ಲದನ್ನು ಇದು ಮಾಡಿದ್ದೀನಿ, ಕಿತ್ತಾಕಿದ್ದೀನಿ ಕಡೆ. ನಮ್ಮನೆ ಚರ್ಬಿ ಅಂದ್ರೆ ಇಷ್ಟ ಆಯ್ತಿಲ್ಲ ನನ್ನ ಮಕ್ಳಿಗಿಬ್ರು. ಇವ್ರಿಗೆ ಮಟನ್ ಹಾಕ್ಸ್ಕೊಡೋದ್ರೊಳಗೆ ತಿನ್ಲೇಬೇಡಿ ಅವರು ಅನ್ಕೊಂಡು ಸುಮ್ಮನೆ.
ನಾನು ತಿಂತೇನೆ.
ಏನ ನೀನು ಎಷ್ಟು ಹಾಕ್ಸ್ಕೊಂಡೆ? ಸಾಕು ಸಾಕು ಅಂತೀಯ. ಈ ಅರ್ಶಿನ ಈರುಳ್ಳಿ ಗೊಜ್ಜನ್ನ ಅನ್ನದ ಜೊತೆ ಕಲ್ಸಿದ್ರೆ ಗೀ ರೈಸ್ ಥರ ಇರುತ್ತೆ ಟೇಸ್ಟು ಅಲ್ವಾ ಸಾನು? ನಮ್ಮ ಮಕ್ಳಿಗೆ ಬಾಣಂತಿಯರಿಗೆ ಅಂತಾನೆ ಇದನ್ನ ಎತ್ತಿಟ್ಟು ಅಡುಗೆ ಮಾಡ್ತಾರೆ. ನಮ್ಮನೇಲಿ ನಮ್ಮ ಸಂತನು ಅಂತ ಬಾಣಂತಿ ಇದ್ದಂಗೆ ಅವರು ತಿಂತಾರೆ ಇವೆಲ್ಲ. ಅಲ್ವಾ ಸಂತು?
ಕೊಡ್ತಿಲ್ವಾ?
ಬೊಂಬಾಟ. ಕನಸು ಬೇಕಾದ್ರೆ ಮಂಗಳವಾರ ತಿಂದು ತಿಂದು.
ಕನುಷಿ ಇವತ್ತು ನಾಟಕ ಆಡ್ತಾಳೆ ತಿನ್ನಕ್ಕೆ. ಮಂಗಳವಾರ ಮಮ್ಮಿ ಮಟನ್ ಸಾರು ಆಯ್ತಾ, ಮಟನ್ ಸಾರು ಆಯ್ತಾ ಅಂತ ಬೇಕಾದ್ರೆ ಕೇಳ್ತಾಳೆ.
ನಾಟಿ ಕೋಳಿ ಸಾಂಬಾರು ಇದ್ದಂಗೆ.
ತುಂಬ ದಿನ ಆಗೋಗಿತ್ತು ಈ ಸ್ಟೈಲ್ ಮಾಡಿ, ಊರಿನ ಸ್ಟೈಲಲ್ಲಿ ಸಾಂಬಾರನ್ನ. ಅಂದರೆ ಬೆಂಗಳೂರು ಸ್ಟೈಲಲ್ಲಿ, ಬೆಂಗಳೂರಲ್ಲ ಕೋಲಾರ ಸ್ಟೈಲ್. ಸಂತುಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಟೇಸ್ಟು. ತುಂಬ ದಿನ ಆಗೋಗಿತ್ತು ಊರಿನ ಸ್ಟೈಲಲ್ಲಿ ಮಾಡ್ತಾನೆ ಇರಲಿಲ್ಲ ನನ್ನ ಸಾಂಬಾರನ್ನ. ಹಾಗಾಗಿ ಇವತ್ತು ಮಾಡಿದ್ದಕ್ಕೆ ಸಖತ್ತಾಗೈತೆ ಸಖತ್ತಾಗೈತೆ ಬೊಂಬಟಾಗೈತೆ ಅಂದ್ಕೊಂಡು ತಿಂದಿದ್ದೆ ತಿಂದಿದ್ದು ಸಂತುನು ಇಷ್ಟಪಟ್ಟು ತಿಂದರು. ನೀವು ಇಷ್ಟಪಡ್ತೀರಾ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗೇ ಆಗುತ್ತೆ. ಎಲ್ರದ್ದು ಊಟ ಆಗಿದ್ದಾಯಿತು. ನಮ್ಮ ಕನುಷಿ ಈ ಫಿಲಮ್ನ ಎಷ್ಟು ಸರಿ ನೋಡೋಳು, ಮಂಜುಮೇಲ್ ಬಾಯ್ಸ್.
ದೆವ್ವ ಹಿಡ್ಕೊಂಡ್ಬಿಡುತ್ತೆ.
ಏನಂದ್ರೆ ಒಂದು ಫಿಲಮ್ ನೋಡ್ಬಿಟ್ರೆ ಅದೇ ಫಿಲಮ್, ಮಹಾಭಾರತ ನೋಡ್ತಿಲ್ಲ ಮುಂಚೆ ಅದನ್ನೇ.
ಅದನ್ನೇ. ಅಯ್ಯೋ, ಮಹಾಭಾರತನೂ ಅಷ್ಟು ಸರಿ ನೋಡಿದೆ.
ಈ R triple R, oh my god, ಎಲ್ಲರನ್ನೂ ಹಿಂಸೆ ಕೊಟ್ಟು ನೋಡ್ಬಾರೆ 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 ಅಂತ ಯಪ್ಪ ಜೀವ ತಿಂದ್ಬಿಡ್ತಾಳೆ.
ಆಮೇಲೆ triple ಆರು, ಅಯ್ಯಪ್ಪ, ನನ್ನ ಕನುಷಿ favourite movie. ಒಂದ್ಸರಿ ನೋಡಿದ್ರೆ ನಾವು ನೋಡ್ಬೋದಿತ್ತು. ಆಮೇಲೆ ಚಾರ್ಲಿ 777 ಅದನ್ನೂ ಅಷ್ಟೇ ಟೈಮ್ ನೋಡವಳೆ.
ಈ ಇರೋದು ಅವತಾರ್, ಅವತಾರ್ 3, 2, Avatar 2, the Way of Water, ಅದನ್ನು ಒಂದು ಸತಿ ನೋಡ್ತಾರೆ.
2 ಇದನ್ನ ನೋಡವಳೆ ನೋಡವಳೆ, ಅದೆಷ್ಟು ಸರಿ ನೋಡವಳೋ ಗೊತ್ತಿಲ್ಲ.
ನಾ ಅಪ್ಪಂಗೆ ಹಿಂಸೆ ಕೊಡ್ತೆ ನೋಡಕ್ಕೆ.
ಆಮೇಲೆ ಏನು ಗೊತ್ತಾ, ಇದೇ ಪೋರ್ಷನ್ಗೆ ಓಡಿಸ್ಕೊಂಡು ನೋಡೋದವಳು. ಇನ್ನು ಹಿಂದೆ ಯಾವುದು Manjummel boys
Manjummel Boys. Manjummel Boys.
ಅದೇ ಆಮೇಲೆ ಇನ್ನೊಂದು ಯಾಕೋ ನೋಡ್ತಿಲ್ಲಲ್ಲ, ಅದೇನೋ ಹೆಸರು
ಯಾವುದು?
ಅಪ್ಪಂಗೆ ನೋಡಕ್ಕೆ ಇಟ್ಟಿಲ್ಲ. ಅದೇ ಚಿತ್ತ, ಅದೇ ಚಿತ್ತ ಒಮ್ಮೆ ಹುಡುಗಿದು, ಚಿಕ್ಕ ಹುಡುಗಿದು ಚಿಕ್ಕ ಅದೇ, ಅದನ್ನು ನೋಡೋಸತಿ ನೋಡಲ್ಲ.
ಹಾಂ ಹಾಂ ಹಾಂ. ಎಷ್ಟೊಂದು ಮೂವಿಗಳನ್ನು ನೋಡ್ಬಿಟ್ಟು ಇಷ್ಟ ಆಗ್ಬಿಟ್ರೆ ಅದನ್ನ ನೋಡ್ತಾನೆ ಇರೋದು.
ಬೇರೆ ಯಾವ್ದಕ್ಕೂ ಅಪ್ಡೇಟ್ ಆಯ್ತಿಲ್ಲ, ಅದೊಂದ್ರಲ್ಲೇ ಇರ್ಬಿಡ್ತಾಳೆ.
ಏನೇ ಕನು, ಯಾಕೆ ಹಿಂಗಾದೆ ನೀನು?
ಪಾಪ ವೈಟ್ ಕಲರ್ ಟೀ ಶರ್ಟ್ ಬಿದ್ಬಿಡ್ತಾರೆ.
ಅವರು ಮೂವಿ ನೋಡಿರ್ತಾರೆ.
ನಾನು ಪಾಪ ಅಲ್ಲ.
ಅಯ್ಯೋ ಪಾಪ ಅಲ್ಲ, ಸಾನುಗೆ ಹೆಂಗ್ ರೇಗಿಸ್ತಾಳೆ ಗೊತ್ತಾ? ಸೌಂಡ್ ಕಮ್ಮಿ ಮಾಡಿಲಿ. ಈ ಮೂವಿ ನೋಡ್ಬೇಕಾದ್ರೆ ನಾನು, ಸಾನು, ಕನು ಮೂರು ಜನ ಕೂತ್ಕೊಂಡು ನೈಟಲ್ಲಿ ನೋಡಿದ್ದು.
ಕಣ್ಮಣಿ.
ಸಾನು ಅಪ್ಪ ಇರ್ಲಿಲ್ವಾ ಅವತ್ತು? ಎಲ್ಲಿ ಊರಿಗೆ ಹೋಗಿತ್ತಲ್ವಾ?
ಊರಿಗೆ ಹೋಗಿತ್ತು.
ಹ್ಞೂ, ಸಂತು ಊರಿಗೆ ಹೋಗಿದ್ರು. ಆ ಟೈಮಲ್ಲಿ ನಾವು ಮೂರು ಜನ ಕೂತ್ಕೊಂಡು ನೈಟಲ್ಲಿ ನೋಡಿದ್ದು. ಊಟ ಎಲ್ಲ ಮುಗಿಸ್ಬಿಟ್ಟು, ಶನಿವಾರ ಭಾನುವಾರ ಟೈಮ್, ಶನಿವಾರ ಅನ್ಸುತ್ತೆ ಅವತ್ತು. ಲೇಟಾಗಿ ನೋಡೋಣ, ಲೇಟ್ ನೈಟ್ ಮಲ್ಕೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಕೂತಿದ್ವಾ. ಆ ಟೈಮಲ್ಲಿ ಸಾನು ಈ ಪೋರ್ಷನ್ ಬಂದ ತಕ್ಷಣ, ಈ ಪ್ಲೇಸ್ ಬಂದ ತಕ್ಷಣ, ವಾವ್ ಮಮ್ಮಿ ಏನು ಸಖತ್ತಾಗೈತಲ್ವಾ ಪ್ಲೇಸು ಅಂದ್ಬಿಟ್ಟು ಇಷ್ಟಪಟ್ಲು ಅವಳು. ಇನ್ನು ಅದಾದಮೇಲೆ ಅಲ್ಲಿ ಬಿದ್ದುಬಿಡ್ತಾರಲ್ಲ ಆ ಗುಂಡಿ ಒಳಗೆ, ಹ್ಞೂ ಸಾನು ನೋಡು ಇಷ್ಟ ಆಯ್ತಾ ನಿನಗೆ, ಹೋಗಿ ನೀನು ಬೀಳ್ತೀಯ, ಹೋಗಿ ನೀನು ಬೀಳ್ತೀಯ ಅಂತ ರೇಗಿಸ್ತಾಳೆ.
ಎಷ್ಟು ಸರಿ ಅದು ಸಿಕ್ತೆ ಎಷ್ಟು ಸಲ ಮಾಡಿದ್ರೆ ಅದಕ್ಕೋಸ್ಕರ ನಾನು ಆಡ್ದೆ ಅವ್ಳ ಜೊತೆ.
ಬಂದು ಮುಂದೆ ಮುಂದೆ ನಿಂತ್ಕೊಬಿಟ್ಟು, ಸಾನು ನಿಂಗೆ ಇಷ್ಟ ಅಂದಲ್ಲ, ನೋಡ್ದ ಹೆಂಗ್ ಬಿದ್ರು, ನೋಡ್ದ ಹೆಂಗ್ ಬಿದ್ರು ಅಂತ ಏನು ರೇಗ್ಸಿ ರೇಗ್ಸಿ ಇಡ್ತಾ ಇದ್ಲು ಅವಳನ್ನ. ಆ ಥರ ನಮ್ಮ ಕನುಷಿ ಅಲ್ವೇನೆ? ಇನ್ನು ಆ ಮೂವಿನ 150 ಸರಿ ಹಾಕೊಂಡು ನಮಗೂ ಒಂಥರ ಟಾರ್ಚರ್ ಕೊಟ್ಬಿಡ್ತಾಳೆ. ನಮಗೂ ಆಸೆ ನೋಡೋಕ್ಕೆ, ಬಟ್ ಆದ್ರೆ ಇಷ್ಟೊಂದು ಸರಿ ನೋಡೋ ಆಸೆ ನಮಗಂತೂ ಇಲ್ಲ. ಅಷ್ಟು ಸರಿ ನೋಡ್ತಾಳೆ ಇವಳು.
ಸೌಂಡ್ ಹಾಕೋಗಿ ಆಫ್ ಮಾಡ್ಬಿಟ್ಟೆ.
ಆನ್ ಮಾಡ್ಕೊ.
ಆನ್ ಆಯ್ತು.
ಬರೆಯೋದು ಓದೋದ್ಕಿಂತ ಈ ಥರ ಮೂವಿ ನೋಡು ಅಂದರೆ ಚೆನ್ನಾಗಿ ನೋಡ್ತಾಳೆ. ಅವ್ರ ಅಪ್ಪ ಹಿಂದಿ ಆಯಿ ಬರೆಯೋ ಕೂತ್ಕೊಂಡು ಅಂತ ಹೇಳ್ಬಿಟ್ಟು ಹೋಗೋರೆ.
Manjummel Boys.
ಹ್ಞೂ ಲೇ, ಅದೆಲ್ಲ ಜುಟ್ಟು ಕಿತ್ತಿ ಯಾಕೆ ಬೋಡಿ ಮಾಡ್ತಾ ಇದೀಯ ಅವಳನ್ನ?
Manjummel Boys. Boys. Boys.
ನಿನ್ನ ಜುಟ್ಟನ್ನು ಕೀಳ್ತೀನಿ ಬಾ, ಅದ್ರಂಗೆ ಬೋಡಿ ಮಾಡ್ತೀನಿ.
ಹಾಕಿಲ್ಲ.
ಕಿಳ್ಸ್ಕೊಂತಾಳೆ, ಅದಕ್ಕೇನಿಲ್ಲ.
ಏಯ್ ಏಯ್, ಬೈರಿ ಬೈರಿ ಮಲ್ಕೋ.
ನಿನ್ನ ಜುಟ್ಟು ಕೀಳ್ತೀನಿ ಅಂತ.
ವಿಕ್ಸ್ ವಾಸನೆ.
ವಿಕ್ಸ್ ತಿಂತಾವಳೆ ಅವಳು, ಅದಕ್ಕೋಸ್ಕರ ಸ್ಮೆಲ್ ಬರ್ತಾವಳೆ. ಲೇ ಇಬ್ರು ಯಾಕೆ ಹಿಂಗೆ ಫೈಟ್ ಮಾಡಿರಿ? ನಂಗೆ ಕೋಪ ಬರ್ಸ್ಬೇಡಿ. ನನಗೆ ಇವರಿಬ್ರು ಕಚ್ಚಾಟ ತಡೆದು ತಡೆದೇ ಅರ್ಧ ಇದು ಬಂದ್ಬಿಟ್ಟೈತೆ. ಅಯ್ಯೋ, ಇವ್ ನಾನು ಅದಕ್ಕೆ ಹೇಳ್ತೀನಿ ಸಂತನ, ಸಂತು ಇಬ್ರಲ್ಲಿ ಒಬ್ರನ್ನ ಹಾಸ್ಟ್ಲಿಗೆ ಹಾಕ್ಬಿಡಿ, ನನ್ನ ಇಬ್ರು
ಲಾಲಿ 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 ಲಾಲಿ
ಇಲ್ಲ
ತಡಿಯಕ್ಕಾಗ.
ಲಾಲಿ
ಇಲ್ಲ ಕಣಮ್ಮ, ಇಲ್ಲಿ
ಇಲ್ಲಿ ಇವಳ ತಲೆ ಒಳ್ಳೆ ಬಫ್ ಕೂರ್ಸ್ದಂಗೆ ಆಗೋಗೈತೆ. ಇಲ್ಲಿ
ನಾನು I am hair stylist.
ಹಿಂಗ್ ಜುಟ್ಟು ಎಳೆದು ಹೇರ್ ಸ್ಟೈಲ್ ಮಾಡ್ಬಿಟ್ಲು.
ಲಾಲಿ ಲಾಲಿ ಲಾಲಿ.
ಇಲ್ಲ ಕಣಮ್ಮ, ಆಸೆಗಳು ಹಾಕ್ಬೇಕಾಗಿರೋದು ಇಬ್ರು ಫೈಟಿಂಗ್ ಸೇರ್ಬೇಕು. ದಂಗಲ್ ದಂಗಲ್.
ದಂಗಲ್ ದಂಗಲ್.
ಏಯ್ ನಾಯಿ ನಾಯಿ ರಂಡೆ.
ಏಯ್, ಇಬ್ರಿಗೂ ಕೊಡ್ತೀನಿ, ಒಬ್ಳಿಗಲ್ಲ. ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮುಗಿಸ್ದೆ. ಮಧ್ಯಾಹ್ನನೂ ಕೂಡ ಅದೇ ಮಟನ್ ಸಾಂಬಾರು, ರೈಸು ಅದೇ ತಿಂದಿದ್ದು. ಮುದ್ದೆಗೆ ಹಿಟ್ಟು ತಂದ್ಕೊಡಿ ಅಂತ ಕೇಳಿದೆ, ಅಂಗಡಿಯಿಂದನಾದರೂ ತಂದ್ಕೊಡ್ರಿ ಅಂತ ಕೇಳಿದೆ. ತರ್ತೀನಿ ಅಂತ ಹೇಳ್ಬಿಟ್ಟು ಮಧ್ಯಾಹ್ನನೂ ತರಲಿಲ್ಲ, ರೈಸೇ ತಿಂದ್ವಿ. ಏನು ನೀರು ಬಂದಿದ್ದಾದಮೇಲೆ ಪಾತ್ರೆ ಎಲ್ಲ ವಾಶ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆದೆ. 2 ಟೈಮ್ ನಾನ್ ವೆಜ್ ತಿಂದಿದ್ದೆ, ಸಾಕಪ್ಪ ಸಾಕು ಅನ್ಸ್ಬಿಟ್ಟಿದೆ. ಅದಕ್ಕೋಸ್ಕರ ಸಂತುಗೆ ನೈಟ್ಗೆ ಮೊಸರು ಬೇಕು ನನಗೆ, ಮೊಸರು ತಂದ್ಕೊಡಿ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಸಂತು ಸರಿ ಆಯಿತು ಬರ್ತಾ ತರ್ತೀನಿ ಅಂದವ್ರೆ. ನಾನು ಮೊಸರನ್ನ ತಿಂತೀನಿ. ನಾನ್ ವೆಜ್ ಏನೇ ಇದ್ರೂ ಚಿಕನ್ ಆದರೆ ಒಂದು 2 ಟೈಮ್ ತಿನ್ಬೋದು, 2 ಟೈಮ್ 3 ಟೈಮ್ ತಿನ್ಬೋದು ಬೇಕಿದ್ರೆ. ಮಟನು ತಿನ್ನೋದಕ್ಕಾಗೋದಿಲ್ಲ ನಂಗೆ, ಒಂಥರ ಅದು ಕಷ್ಟ ಅನ್ಸ್ದಂಗೆ. 1 ಟೈಮ್ 2 ಟೈಮ್ ತಿನ್ಬಿಟ್ರೆ 1 ಟೈಮ್ ನೀಟಾಗಿ ತಿನ್ಬೋದು, ಇನ್ನೊಂದು ಟೈಮ್ಗೆ ಒಂಥರ ಕಷ್ಟಪಟ್ಟು ತಿನ್ನಬೇಕು. ಆಮೇಲಿಂದ ಇನ್ನೊಂದು ಟೈಮ್ಗಂತೂ ಬೇಡವೇ ಬೇಡ ಅನ್ಸ್ಬಿಡುತ್ತೆ ಬಿಲ್ಕುಲು, ಹಂಗೆ ಅನಿಸ್ತೈತೆ ಇವಾಗ. ಅದಕ್ಕೋಸ್ಕರ ಮೊಸರನ್ನ ಇವಾಗ ಮಾಡ್ಕೊಂಡು ತಿಂತೀನಿ ನಾನು. ಇಲ್ಲಿ ಕನುಷಿ ಮೇಡಮ್ ಅವರು ಅದನ್ನು ಆಲೆ ಇನ್ನೇನು 3ನೇ ರೌಂಡ್ ನೋಡ್ತಾವಳೆ ಆ ವಿಡಿಯೋನ.
ಅವ್ರಿಗೆ ಹೆಂಗ್ ಬಿಡ್ತೀನಿ ನೋಡು, ಆ ಥರ ಇದೆ ನೋಡಕ್ಕೆ.
ಡಾಲ್ ಥರ ಆಯ್ತಾ? ನಿನ್ನೂ ಹಾಗೆ ತಗೊಂಡೋಗಿ ತಾಕ್ತೀನಿ ಯಾವುದಾದ್ರು ಬೆಟ್ಟದ ಮೇಲಿಂದ. ಏನೋ ಇಲ್ಲಿ ಸಾನು ಮೇಡಮ್ ಅವರು ಓದ್ತಾ ಕೂತವ್ರೆ. ನಾಳೆ ಮ್ಯಾಥ್ಸ್ ಟೆಸ್ಟ್ ಇದೆ ಸಾನುಗೆ. ಹುಚ್ಚಿ ಆಗ್ಬಿಟ್ಟವಳೆ ನಮ್ಮ ಸಾನುಗೆ. ಮ್ಯಾಥ್ಸ್ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಅನ್ಸ್ದಂಗೆ.
ಅವಾಗ ಅವಾಗ ಈಸಿ ಆಗ್ಬಿಡುತ್ತೆ, ಅದು ಹೆಂಗೋ ಚೆನ್ನಾಗಿ ಖುಷಿ ಆಗ್ಬಿಡ್ತದೆ. ಅದು ನೆಕ್ಸ್ಟ್ ಪ್ರಾಬ್ಲಮ್ ಅದು ಸಾಕು ತಲೆ
ಅವಾಗ ಅವಾಗ ಈಸಿ ಆಗ್ಬಿಡುತ್ತಂತೆ, ನೆಕ್ಸ್ಟ್ ಪ್ರಾಬ್ಲಮ್ ಹೋದ ತಕ್ಷಣ ಕಷ್ಟ ಅನ್ಸ್ಬಿಡುತ್ತಂತೆ ಅವಳಿಗೆ.
ಒಂದೊಂದು ಒಂದೊಂದು ಈಸಿ ಆಗಿರುತ್ತೆ. ಒಂದ್ಸತಿ ಲೈಕ್ ನಾನು ನೋಡಿದೆ ನೀಟಾಗಿ ಸಾಲ್ವ್ ಮಾಡ್ಬಿಟ್ರೆ ಖುಷಿ ಆಗ್ಬಿಡುತ್ತೆ. ಅದಾದಮೇಲೆ ಆ ಖುಷಿಯ ಅನುಭವಿಸ್ಬೇಕು ಅಂತಾನೆ ನೆಕ್ಸ್ಟ್ ಪ್ರಾಬ್ಲಮಲ್ಲಿ ಫುಲ್ಲು ತಲೆ ಚಿಟ್ಟಿಡ್ಕೊಂಡು ನಾನು ಹುಚ್ಚಿ ಆಗ್ಬಿಟ್ಟಿರ್ತೀನಿ.
ನೆಕ್ಸ್ಟ್ ಅವಳಿಗೆ ಮ್ಯಾಥ್ಸ್ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಅವಳು 2 ದಿನ ರಜೆ ಕೊಟ್ಟರು ಸಾಕಾಗಲ್ಲ. ಮ್ಯಾಥ್ಸಲ್ಲಿ 2 ದಿನ ಅಲ್ಲ, ಅವಳಿಗೊಂದು ವಾರ ರಜೆ ಇದ್ರೂ ರಜೆ ಇದ್ದಷ್ಟು ವೇಸ್ಟು.
ನಾನು ಏನು ಮಾಡಿಕೆ ಇಲ್ಲ ಅಲ್ಲಿ ಸುಮ್ಮನೆ ವೇಸ್ಟ್.
ಸಾನು ಓದಲ್ಲ ರಜೆ ಇದ್ದಾಗ.
ನಾನು ರಜೆ ಕೊಡೋದೇ ವೇಸ್ಟು.
ಅದೇ ರಜೆ ಇದ್ದಾಗ ಏನು ಮಾಡಲ್ಲ,
ರಜೆ ಕೊಟ್ಟವ್ರೆ ಅಂದರೆ ನಾನು ಇನ್ನೂ ಜಾಸ್ತಿ ಲೈಕ್ ವೇಸ್ಟ್ ಮಾಡಕ್ಕೆ ನೋಡ್ತೀನಿ.
ಟೈಮ್ ಪಾಸ್ ಮಾಡಕ್ಕೆ ನೋಡ್ತಾಳೆ.
ಹೆಂಗಿದ್ರು ರಜೆ ಐತಲ್ವಾ, ಹೆಂಗಿದ್ರು ರಜೆ ಐತಲ್ವಾ ಅನ್ನೋ ಥರ. ಆದರೆ ರಜೆ ಇಲ್ಲಾಂದರೆ ನಾಳೆ ಐತೆ ಐತೆ ಅಂತ ಸ್ವಲ್ಪ ಟೆನ್ಷನ್ ಇರುತ್ತೆ. ಏನೇನು ಏನು ಮಾಡಿಲ್ಲ, ನಾಳೆ ಐತಲ್ವಾ, ನಾಳೆ ಐತೆ ಅಂತ. ಫ್ರೈಡೇನೂ ಏನು ಮಾಡಿಲ್ಲ, ಸ್ಯಾಟರ್ಡೆ ಐತೆ ಅಂತ. ಸ್ಯಾಟರ್ಡೆ ಏನು ಮಾಡಿಲ್ಲ, ಸಂಡೇ ಐತೆ ಅಂತ. ಇವಾಗ ನಾಳೆ ಅನುಭವಿಸ್ಬೇಕು.
ಇವಾಗ ಕೂತ್ಕೊಂಡು ಗೀಚ್ತಾವಳೆ, ಓದ್ತಾವಳೆ. ಇನ್ನು ಅದೇನೆ ಅವಳು ಅದನ್ನು ಓದ್ಕೊಳ್ಳಿ. ಇನ್ನು ನಾಳೆ ಪೂಜೆಗೆ ಟೆನ್ಷನ್, ನನಗೆ ಒಂಥರ ಟೆನ್ಷನ್, ಅವಳಿಗೆ ಎಕ್ಸಾಮ್ ಟೆನ್ಷನ್ ಆದರೆ.
ಅದೇನು ಈಸಿ ಸುಮ್ಮನೆ ಬಿಡೋ.
ಓಹೋ, ಒಂದಿನ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಿಮ್ಮದನ್ನ ನೀವೇ ಬಾಕ್ಸ್ ಪ್ಯಾಕ್ ಮಾಡಿಕೊಂಡು ನಾ ಅದೇ ಅದೇ ಹಾಕ್ತೀನಿ.
ಏನು ಬ್ರೇಕ್ಫಾಸ್ಟು? ಚಿತ್ರಾನ್ನ ಗಿತ್ರಾನ್ನ ಹಾಕ್ಕೊಟ್ರೆ
ಪೂಜೆ ಮಾಡಿಬಿಟ್ಟು, ದೇವ್ರ ಮನೆ ಪೂಜೆ ಮಾಡಿಬಿಟ್ಟು ನೀನು ಸ್ಕೂಲ್ ಟೈಮ್ ಹೊತ್ತಿಗೆ ಹೋಗ್ಬಿಡು.
ಹಾಂ ದೇವ್ರ
ಹಾಂ, ಕ್ಲೀನ್ ಮಾಡಿ.
ನೀನು ಸ್ಕೂಲ್ ನೀನು ಎಲ್ಲಿ ಬರ್ತೀನಿ ಮನೆಯಿಂದ?
ನಾನೆಲ್ಲೂ ಹೋಗಲ್ಲ, ನೀವು ಈಸಿ ಅಲ್ದನೆ.
ಅದು ಸರಿ, ನಾನು ಮಾಡ್ತೀನಿ. ಎಷ್ಟು ಗಂಟೆಗಾದ್ರೂ ಪೂಜೆ ಮಾಡ್ಬೋದು. ಆ ಥರ ಇದು ಇಲ್ಲ ನಿನಗೆ, ಟೈಮಿಂಗ್ಸ್ ಇಲ್ಲ.
ಇಲ್ಲ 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 ಇಲ್ಲ, ನನಗೆ ಟೈಮಿಂಗ್ಸ್ ಇಲ್ಲ ಓಕೆ, ಬಟ್ ಆದರೆ ನನಗೆ ಮನಸ್ಸು ಸಮಾಧಾನ ಅಂದರೆ ಸ್ವಲ್ಪ ಆದಷ್ಟು ಬೇಗನೆ ಪೂಜೆ ಮಾಡಬೇಕು.
7:30 ಬಸ್ ಬರ್ತೀಯಾ?
ತೀರಾ ಲೇಟಾಗಿ ಮಾಡೋಕೆ ನಂಗೂ ಇಷ್ಟ ಆಗಲ್ಲ.
ಏನು ನಾನು ಇರ್ಬೇಕಾದ್ರೆ ಏನು ಪೂಜೆ ಮಾಡಲ್ಲ ನೀನು. ಸೊ ಹಂಗಂದ್ರೆ ನಿಂಗೆ ಕಷ್ಟ ಅಲ್ಲ ಅಂತ ಅರ್ಥ.
ನೀನು ಇರ್ಬೇಕಾದ್ರೆ ಪೂಜೆ ಮಾಡಲ್ಲ ಅಂದರೆ ನಾನು ಕಷ್ಟನೇ ಇಲ್ಲ ಅಂತನಾ? ಅದೇನೆ ಏನು ಇವಾಗ ಅದಕ್ಕೆ ಇನ್ನೇನು ಅಡುಗೆ ಏನಿಲ್ಲ. ಇವತ್ತೊಂಥರ ಆರಾಮ್ ಡೇ ಅನಿಸ್ತು.
ಎತ್ಕೊಳ್ಳೋಣ.
ಬೆಳಗ್ಗೆಯಿಂದ ಒಂಥರ ಆರಾಮ್ ಅನಿಸ್ತು. ಸಂಜೆ ಆಗ್ತಾ ಆಗ್ತಾ ನಾಳೆ ನೆನಪು ಮಾಡ್ಕೊಂಡು ಉಫ್ ಅನಿಸ್ತೈತೆ. ಏನ ಎತ್ಕೋ ಏನು ಸೊಂಟದ ಮೇಲೆ ಎತ್ಕೊಂಡು ರೋಡ್ ಸುತ್ಕೊ ಬಂದ್ಬಿಡ್ತೀನಿ.
ಹೆವಿ ಸಾಕಾಗೋಯ್ತು ನನಗೆ.
ನಮ್ಮ ಸಾನು ಹೋಗೋವಾಗ ಹಿಂಗೆ ಎತ್ಕೋ ಎತ್ಕೋ ಅಂತ ಹೋಗ್ತಾಳೆ. ಪ್ಲೀಸ್ ಹೋಗು, ನನ್ನ ಕೈಲಿ ಆಗಲ್ಲ.
ಏನು ಅದೇನೆ ನಾಳೆ ಟೆನ್ಷನ್ ತಗೊಂಡು ಬೆಳಗ್ಗೆಯಿಂದ ನಿಗ್ರು ಬಿಡು, ಇನ್ನು ಸ್ವಲ್ಪ ಮೇಕೆ ಎಗ್ರು ಬಿಡ ಅತ್ತಗೆ, ನಿಗ್ರು ಬೇಡ.
ನಾನು ಅಮ್ಮನಷ್ಟು ಉದ್ದ ಇದ್ದೀನಿ ಇದೆ.
ಸಾನು ಬಾಕ್ಲು ಗಿಕ್ಲು ಮುರ್ದೋದವು ಬಿಡು.
ನಾನು ಅಮ್ಮಂಗಿಂತ ಉದ್ದ ಇದ್ದೀನಿ ಈಗ.
ಅದೇನೆ ಬೆಳಗ್ಗೆಯಿಂದ ಆರಾಮ್ ಅನ್ಸ್ತು.
ಹಿಂಗೆ ನೋಡಿ ನೋಡಿದೆ ಎಷ್ಟಿದೆ.
ಸಾನು ಆಯ್ತು, ಸುಮ್ಮನೆ ಇರು.
ಎಸ್, ನಾನು ಎಷ್ಟಿದೆ.
ಆಡಕ್ಕೂ ನಾಡ್ಕನ ಸ್ವಲ್ಪ ಕಮ್ಮಿ ಆಡು, ಅಷ್ಟೊಂದು ಡೌ ಮಾಡಕ್ ಹೋಗ್ಬಿಡ.
ನಾನು ಡೌ ಏನು ಮಾಡ್ತಾ ಇಲ್ಲ.
ಅದೇ ನಾಳೆ ನೆನ್ಪು ಮಾಡ್ಕೊಂಡು ಸುಸ್ತು ಅನ್ಸ್ಬಿಡ್ತು. ಏನೋ ಇವಾಗ ಅದೇನೆ ಅದೇ ಅಡುಗೆ ಇದೆ, ಅದಕ್ಕೆ ರೈಸು ಕೂಡ ಇದೆ. ಮೊಸರು ತರಿಸ್ಕೊಂಡು ಮೊಸರೆಲ್ಲ ನಾನು ತಿನ್ಕೊಳ್ಳೋದು. ಓಕೆ, ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣಿಸೋ ಬೆಲೈಕನ್ನು ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.